ನಾವು ಚಿಕ್ಕವರಿದ್ದಾಗಿಂದ ಕೆಲವೊಂದು ವಿಷಯಗಳನ್ನು ಸರಿಯಾದ ಮಾಹಿತಿ ಇಲ್ಲದೆ ನೋಡಿರ್ತೀವಿ, ಕೇಳಿರ್ತೀವಿ. ನಮ್ಮ ಹ್ಯೂಮನ್ ನೇಚರ್ ಏನಂದರೆ ನಾವು ನೋಡಿದ್ದೇ ನಿಜ ಅನ್ಕೊಳ್ತೀವಿ ಮತ್ತು ಹತ್ತು ಜನರ ಕಡೆ ಸೇಮ್ ವಿಷಯ ಮತ್ತೆ ಮತ್ತೆ ಕೇಳಿದ್ರೆ ಅದೇ ನಿಜ ಅನ್ಕೊಳ್ತೀವಿ. ಆದರೆ ಸೂಕ್ಷ್ಮವಾಗಿ ಗಮನಿಸಿದ್ರೆ ನಿಜಾನೇ ಬೇರೆ ಇರುತ್ತೆ. ಎಕ್ಸಾಂಪಲ್ಗೆ ಡೈನೋಸಾರ್ಗಳು ಅಂದರೆ ನಮಗೆ ನೆನಪಾಗೋದು ಭಾರಿ ಗಾತ್ರದ ಪ್ರಾಣಿಗಳು. ನಾವು ಈ ಡೈನೋಸಾರ್ಸ್ ಅಂದರೆ ಭಾರಿ ಗಾತ್ರದಲ್ಲಿರುತ್ತೆ ಅನ್ಕೊಳ್ತೀವಿ. ಆದರೆ ಹಿಸ್ಟ್ರಿ ಸರಿಯಾಗಿ ನೋಡಿದರೆ ಕೋಳಿಯಷ್ಟು ಸೈಜಲ್ಲಿರೋ ಡೈನೋಸಾರ್ಗಳು ಕೂಡ ಇದ್ವು. ಎಕ್ಸಾಂಪಲ್ಗೆ ಕಾಂಪ್ಸೋಗ್ನಾಥಸ್, ಮೈಕ್ರೋರ್ಯಾಪ್ಟರ್, ಪರ್ವಿಕರ್ಸರ್ ಇವೆಲ್ಲ ತುಂಬ ಚಿಕ್ಕ ಗಾತ್ರದ ಡೈನೋಸಾರ್ಸ್. ಸೊ ಇದೇ ರೀತಿ ನಾವು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿರೋ ಇನ್ ಕೆಲವು ವಿಷಯಗಳನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಒಂದು ಚಿಕ್ಕ ವಿಷಯ, ನಾನು ಯಾವಾಗಲೂ ಹೇಳೋ ಥರ ಯಾವ ಜಾಬ್ ಯಾವ ಕ್ವಾಲಿಫಿಕೇಶನ್ ಬೇಕಾದರೂ ನಮ್ಮಲ್ಲಿ ಕಲಿಬೇಕನ್ನೋ ಉತ್ಸಾಹ ಇರಬೇಕು. ಈ ಉತ್ಸಾಹ ನಮ್ಮ ಸ್ಕೂಲ್ ಲೆವೆಲ್ನಲ್ಲೇ ಸ್ಟಾರ್ಟ್ ಆಗಬೇಕು. ಈ ಥರ ಉತ್ಸಾಹ ಇದ್ದಾಗ ಮಕ್ಕಳು ನಾವು ಹೇಳ್ದೇನೆ ಸ್ಕೂಲ್ಗೆ ಹೋಗೋಕೆ ಇಂಟ್ರೆಸ್ಟ್ ತೋರಿಸ್ತಾರೆ. ನಾರ್ಮಲಾಗಿ ಮಕ್ಕಳಿಗೆ ಮ್ಯಾಥ್ಸ್ ಅಂದರೆ ತುಂಬ ಭಯ ಇರುತ್ತೆ. ಅದರಲ್ಲಿ ಮ್ಯಾಥ್ಸ್ ಎಕ್ಸಾಮ್ ಅಂದರೆ ನಡ್ಗೋಗ್ತಾರೆ. ಆದರೆ ಮ್ಯಾಥ್ಸ್ ಅನ್ನೋದು ಜಗತ್ತಿನಲ್ಲಿ ಪ್ರತಿಯೊಂದರಲ್ಲೂ ಇರುತ್ತೆ. ಇಂಥ ಸಬ್ಜೆಕ್ಟ್ನ ಕಲೀಲೇಬೇಕು. ನಮಗೆ ಒಳ್ಳೆ ಟೀಚರ್ಸ್ ಇದ್ರೆ ಪ್ರತಿ ಸ್ಟೂಡೆಂಟ್ಗೆ ಈ ಸಬ್ಜೆಕ್ಟ್ ಫೇವ್ರೇಟ್ ಆಗುತ್ತೆ. ನನಗೆ ರೀಸೆಂಟಾಗಿ ಬಾನ್ಜು ಬಗ್ಗೆ ಗೊತ್ತಾಯಿತು. ಇಲ್ಲಿ ಆ ಥರ ಟೀಚರ್ಸ್ ಇರ್ತಾರೆ. ಯಾಕಂದ್ರೆ ಇದು ವರ್ಲ್ಡ್ಸ್ ಫಾಸ್ಟೆಸ್ಟ್ ಹ್ಯೂಮನ್ ಕ್ಯಾಲ್ಕುಲೇಟರ್ ಆದ ನೀಲಕಂಠ ಬಾನು ಅವರಿಂದ ಸ್ಥಾಪಿಸಲಾಗಿದೆ. ಬಾನ್ಜು ಮ್ಯಾಥ್ಸ್ನ ಪ್ರತಿ ಮಕ್ಕಳಿಗೆ ಫೇವ್ರೇಟ್ ಸಬ್ಜೆಕ್ಟ್ ಆಗೋ ಥರ ರೂಪಿಸಿದ್ದಾರೆ. ಪ್ರತಿ ತರಗತಿಯಲ್ಲಿ ಕೇವಲ ಐದು ಮಕ್ಕಳು ಮಾತ್ರ ಇರ್ತಾರೆ. ಇದರಿಂದ ನಿಮ್ಮ ಮಗುವಿಗೆ ಹೆಚ್ಚಿನ ವೈಯಕ್ತಿಕ ಗಮನ ಸಿಗುತ್ತೆ. ಇಲ್ಲಿ ಅತ್ಯುತ್ತಮ ತರಬೇತಿ ಪಡೆದ ಟೀಚರ್ಸ್ ಮಕ್ಕಳಿಗೆ ಅರ್ಥ ಆಗೋ ರೀತಿಯಲ್ಲಿ ಮ್ಯಾಥ್ಸ್ನ ಕಲಿಸ್ತಾರೆ. ಮುಖ್ಯವಾಗಿ ಬಾನ್ಜು ಮ್ಯಾಥ್ಸ್ನ ಒಂದು ಸಬ್ಜೆಕ್ಟ್ ತರ ಅಲ್ಲದೆ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟಿ ಆಗಿ ಕಾಣೋ ತರ ಅದನ್ನು ರೂಪಿಸಿದ್ದಾರೆ. ಸೊ ಸಹಜವಾಗಿ ಆಸಕ್ತಿ ಇರುತ್ತೆ, ಬೇಗ ಕಲಿತಾರೆ. ನಿಮ್ಮಲ್ಲಿ ಐದರಿಂದ ಹದಿನೈದು ವರ್ಷದ ಮಕ್ಕಳಿದ್ರೆ ಅವರನ್ನ ಇದರಲ್ಲಿ ಜಾಯಿನ್ ಮಾಡಿಸ್ಬೋದು. ಹೆಚ್ಚಿನ ವಿವರಗಳಿಗಾಗಿ ಡಿಸ್ಕ್ರಿಪ್ಷನ್ನಲ್ಲಿರೋ ಲಿಂಕ್ನ ಕ್ಲಿಕ್ ಮಾಡಿ ಬಾಂಜುನ ಟ್ರೈ ಮಾಡಿ. ಸ್ವತಂತ್ರ ದಿನಾಚರಣೆ ಆಫರ್ ಇದೆ. ಸೊ ಕೋರ್ಸ್ ಮೇಲೆ ಟ್ವೆಂಟಿ ಫೈವ್ ಪರ್ಸೆಂಟ್ ಹಾಗೂ ಉಚಿತ ಡೆಮೋ ಕ್ಲಾಸ್ ಕೂಡ ಇರುತ್ತೆ. ಈಗಲೇ ಟ್ರೈ ಮಾಡಿ. ಭೂಮಿ ಯಾವ ಆಕಾರದಲ್ಲಿ ಇರುತ್ತೆ ಅಂದರೆ ನಾವೆಲ್ಲ ರೌಂಡ್ ಆಗಿರುತ್ತೆ ಅಂತ ಹೇಳ್ತೀವಿ. ಆದರೆ ಭೂಮಿ ಒಂದು ಬಾಲ್ ಥರ ಪರ್ಫೆಕ್ಟಾಗಿ ರೌಂಡ್ ಆಕಾರದಲ್ಲಿ ಇರಲ್ಲ. ಭೂಮಿ ಈ ಥರ ಇರುತ್ತೆ, ಪೋಲ್ಸ್ ಹತ್ರ ಫ್ಲ್ಯಾಟ್ ಆಗಿರೋ ಥರ. ಇನ್ನೊಂದು ವಿಷಯ ಏನಂದರೆ ಭೂಮಿನ ಸ್ಯಾಟಲೈಟ್ನಲ್ಲಿ ಮತ್ತು ವೀಡಿಯೋಸ್ನಲ್ಲಿ ನೋಡಿದಾಗ ತುಂಬ ರೌಂಡ್ ಮತ್ತು ಸ್ಮೂತ್ ಆಗಿರೋ ಥರ ಕಾಣುತ್ತೆ. ಆದರೆ ಭೂಮಿ ಅಷ್ಟು ಸ್ಮೂತ್ ಆಗಿರೋದಿಲ್ಲ. ಬೆಟ್ಟ ಗುಡ್ಡ ತೆಗ್ಗು ದಿಬ್ಬಗಳು ಇರುತ್ತೆ. ಆದರೆ ಇದರಲ್ಲಿ ಕೆಲವು ತೆಗ್ಗುಗಳನ್ನು ಸಮುದ್ರ ಮುಚ್ಚಿ ರೌಂಡ್ ಆಗಿ ಕಾಣೋ ಥರ ಮಾಡುತ್ತೆ. ನಂತರ ನಮ್ಮ ಕ್ಲೌಡ್ಸ್, ವಾತಾವರಣ ಎಲ್ಲ ಸೇರಿ ಟಾಪಿಂದ ನೋಡೋರಿಗೆ ರೌಂಡ್ ಆಗಿ ಕಾಣಿಸುತ್ತೆ. ನಾವೆಲ್ಲರೂ ನಂಬೋ ವಿಷಯ ಏನಂದರೆ ಭೂಮಿಯ ಗ್ರಾವಿಟಿ ಎಲ್ಲ ಕಡೆ ಸೇಮ್ ಇರುತ್ತೆ ಅಂತ. ಆದರೆ ಭೂಮಿಯ ಗ್ರಾವಿಟಿ ಪೋಲ್ಸ್ ಹತ್ರಕ್ಕಿಂತ ಈಕ್ವೇಟರ್ ಹತ್ರ ವೀಕ್ ಆಗಿರುತ್ತೆ. ಅಂದರೆ ಅಲ್ಲಿ ಇಲ್ಲಿ ಅಷ್ಟೇ ಚೇಂಜ್ ಅಲ್ಲ, ಅಲ್ಲಿಂದ ಇಲ್ಲಿವರೆಗೂ ಕಮ್ಮಿ ಆಗ್ತಾ ಬರುತ್ತೆ. ಎಕ್ಸಾಂಪಲ್ಗೆ ನೀವು ನಾರ್ತ್ ಪೋಲ್ ಹತ್ರ ಒಂದು ಕೆ ಜಿ ಕಲ್ಲನ್ನು ತಗೊಂಡು ಈಕ್ವೇಟರ್ ಹತ್ರ ಪ್ರಯಾಣ ಸ್ಟಾರ್ಟ್ ಮಾಡಿದ್ರಿ ಅಂದ್ಕೊಳ್ಳಿ. ನೀವು ಮಾಸ್ಕೋ ಹತ್ರ ಬಂದಾಗ ಅದರ ವೇಟ್ ಚೆಕ್ ಮಾಡಿದರೆ Nineteen ninety eight point three grams ಇರುತ್ತೆ. ದೆಹಲಿಗೆ ಬಂದಾಗ ಚೆಕ್ ಮಾಡಿದರೆ ಅದರ weight nineteen ninety six point zero grams ಇರುತ್ತೆ. ಆಮೇಲೆ ಬೆಂಗಳೂರಿಗೆ ಬಂದಾಗ ಚೆಕ್ ಮಾಡಿದರೆ nineteen ninety five point one gram ಇರುತ್ತೆ. ಸೊ ಈ ರೀತಿ ನಮ್ಮ ಭೂಮಿಯಲ್ಲಿ ಗ್ರಾವಿಟಿ ಇರುತ್ತೆ. ನಿಮಗೆ ಈಗ ಒಂದು ಡೌಟ್ ಬರ್ಬೋದು, ದೆಹಲಿಗೂ ಬೆಂಗಳೂರಿಗೂ ಒನ್ ಗ್ರಾಮ್ ವ್ಯತ್ಯಾಸ ಬಂದರೆ ದೆಹಲಿಯಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿರೋ ಒಂದು ಸಕ್ಕರೆ ಪ್ಯಾಕೆಟ್ ಅಥವಾ ಒಂದು ಕೆ ಜಿ ಡಂಬಲ್ ಇಲ್ಲಿ ಒನ್ ಗ್ರಾಮ್ ಕಮ್ಮಿ ತೋರಿಸುತ್ತಾ ಅಂತ ನಿಮಗೆ ಡೌಟ್ ಬರ್ಬೋದು. ಆದರೆ ತೋರಿಸಲ್ಲ, ಯಾಕಂದರೆ ಮ್ಯಾನುಫ್ಯಾಕ್ಚರರ್ಸ್ ತೂಕ ಕೆ ಜಿ ಪ್ರಕಾರ ಹಾಕಲ್ಲ, ಮಾಸ್ ಪ್ರಕಾರ ಹಾಕ್ತಾರೆ. ಮಾಸ್ ಅಂದರೆ ಪದಾರ್ಥ, ಪದಾರ್ಥ ಎಲ್ಲಿ ಹೋದ್ರೂ ಸೇಮ್ ಇರುತ್ತೆ. ಜೊತೆಗೆ ವೇಟ್ ಮಷಿನ್ಸ್ನ ಕೂಡ ಆಯಾ ಪ್ಲೇಸ್ಗೆ ತಕ್ಕಂತೆ ಕ್ಯಾಲಿಬ್ರೇಟ್ ಮಾಡಿರ್ತಾರೆ. ಸೊ ವೇಟ್ ನಂಬರ್ಸ್ನಲ್ಲಿ ಅಷ್ಟೊಂದು ಚೇಂಜಸ್ ಕಾಣಿಸಲ್ಲ. ನಿಜ ಹೇಳಿ, ಭೂಮಿಯಲ್ಲಿ ಎಲ್ಲ ಕಡೆ ನಾವು ಸೇಮ್ ತೂಕ ಇರ್ತೀವಿ ಅಂತ ಅನ್ಕೊಂಡಿದ್ರಲ್ಲ, ಒಂದು ಹೊಸ ವಿಷಯ ತಿಳ್ಕೊಂಡಿದ್ದಕ್ಕಾದರೂ ಈ ವಿಡಿಯೋಗೊಂದು ಲೈಕ್ ಮಾಡಿ. ಇಂಥ ವಿಷಯಗಳು ಇನ್ನೂ ತಿಳ್ಕೊಳ್ಳೋಕ್ಕೆ ಈ ಚಾನಲ್ಗೆ Subscribe ಮಾಡಿ. ಸೂರ್ಯನನ್ನು ನಾವು ದಿನ ನೋಡಿರ್ತೀವಿ. ನಿಮಗೆ ಸೂರ್ಯ ಯೆಲ್ಲೋ ಕಲರ್ನಲ್ಲಿ ಕಾಣಿಸ್ತಾನೆ. ನಾವು ಕೂಡ ಸೂರ್ಯ ಯೆಲ್ಲೋ ಕಲರ್ನಲ್ಲಿ ಇರ್ತಾನೆ, ಉರಿತಾ ಇರ್ತಾನೆ ಅಂತ ಅನ್ಕೊಳ್ತೀವಿ. ಆದರೆ ಸೂರ್ಯನ ನಿಜವಾದ ಕಲರ್ ಏನು ಗೊತ್ತಾ? ಸೂರ್ಯ ಬೆಳ್ಳಗಿರ್ತಾನೆ, ಫೇರ್ ಅಂಡ್ ಲವ್ಲಿ ಹಚ್ಕೊಳ್ತಾನೆ ಅಂತ ಅನ್ಕೋಬೇಡಿ. ಯಾಕೆ ಈ ರೀತಿ ಆಗುತ್ತೆ ಅಂದರೆ ಸೂರ್ಯ ಎಲ್ಲ ಕಲರ್ಸ್ನ ಎಮಿಟ್ ಮಾಡ್ತಾನೆ. ಎಲ್ಲ ಕಲರ್ಸ್ ಮಿಕ್ಸ್ ಮಾಡಿದರೆ ಬರೋ ಕಲರ್ನೇ ವೈಟ್ ಕಲರ್. ಆದರೆ ಸೂರ್ಯನ ಕಲರ್ಸ್ ನಮ್ಮ ಆಕಾಶವನ್ನು ದಾಟ್ಕೊಂಡು ನಮ್ಮ ಕಡೆ ಬರೋವಾಗ blue and violet colours short ವೇವ್ಲೆನ್ಸ್ನಿಂದ ಕೂಡಿರೋದ್ರಿಂದ ಈ ಎರಡು ಲೈಟ್ ಜಾಸ್ತಿ ಸ್ಕ್ಯಾಟರ್ ಆಗೋಗ್ತವೆ, ಅಂದರೆ ಚದುರಿ ಹೋಗ್ತವೆ. ಈ ಥರ ಈ ಕಲರ್ ಚದುರಿ ಹೋಗೋದ್ರಿಂದ ಆಕಾಶ ನಮಗೆ ಸ್ಕೈ ಬ್ಲೂ ಕಲರ್ನಲ್ಲಿ ಕಾಣಿಸುತ್ತೆ. ಇದೇ ಕಾರಣದಿಂದ ಸೂರ್ಯ ನಮಗೆ ಯೆಲ್ಲೋ ಕಲರ್ನಲ್ಲಿ ಕಾಣಿಸ್ತಾನೆ. ಬೆಳಗಿನ ಹೊತ್ತು ಬೇರೆ ಆ್ಯಂಗಲ್ನಲ್ಲಿ ನೋಡೋದ್ರಿಂದ ಈ ಎಫೆಕ್ಟ್ ಇನ್ನೂ ಜಾಸ್ತಿಯಾಗಿ ಆರೆಂಜ್ ಕಲರ್ನಲ್ಲಿ ಕಾಣಿಸ್ತಾನೆ. ಲಾಸ್ಟ್ ಟೈಮ್ ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ R R B N T P ಸಿನಲ್ಲಿ ಆಕಾಶ ಬ್ಲೂ ಕಲರ್ನಲ್ಲಿ ಯಾಕಿರುತ್ತೆ ಅಂತ ಒಂದು ಕ್ವಶನ್ ಕೇಳಿದರು. ನಾನು ಎಕ್ಸಾಮ್ಗೆ ಪ್ರಿಪೇರ್ ಆಗದೇನೆ ಎಕ್ಸಾಮ್ಗೆ ಹೋದಾಗ ತರ್ಟಿ ಸಿಕ್ಸ್ ಮಾರ್ಕ್ಸ್ ಕೇವಲ ನಾನು ನನ್ನ ಫ್ಯಾಕ್ಟ್ಸ್ ವಿಡಿಯೋದಲ್ಲಿ ಹೇಳಿರೋ ವಿಷಯಗಳು ನೆನಪಿರೋದ್ರಿಂದಲೇ ಬಂದಿದ್ವು. ಸೊ ಯೂಟ್ಯೂಬ್ನಲ್ಲಿ ಯಾವುದೇ ಫ್ಯಾಕ್ಟ್ಸ್ ವಿಡಿಯೋ ಆಗಿರಲಿ, ಕೇವಲ ನಿಮ್ಮ ನಾಲೆಜ್ನ ಇಂಪ್ರೂವ್ ಮಾಡೋದಷ್ಟೇ ಅಲ್ಲ, ನಿಮಗೆ ಜಾಬ್ ಪಡೆಯೋಕ್ಕೂ ಸಹಾಯ ಮಾಡುತ್ತೆ. ಅದಕ್ಕೆ ಎಂಟರ್ಟೈನ್ಮೆಂಟ್ ವೀಡಿಯೋಗಳ ಜೊತೆಗೆ ಆಗಾಗ ಫ್ಯಾಕ್ಟ್ಸ್ ವೀಡಿಯೋಗಳನ್ನು ಕೂಡ ನೋಡ್ತಾ ಇರಿ. ಇಷ್ಟಕ್ಕೂ ನಾನು ಎಕ್ಸಾಮ್ನಲ್ಲಿ ಪಾಸ್ ಆದ್ನ ಇಲ್ವಾ ಅಂದರೆ
Sir, I can't say that, sir, because we signed a deal.
ನಿಮಗೂ ಕೂಡ ಯೂಟ್ಯೂಬ್ನಲ್ಲಿ ತಿಳ್ಕೊಂಡಿರೋ ಯಾವುದಾದ್ರೂ ವಿಷಯ ನಿಮ್ಮ ರಿಯಲ್ ಲೈಫ್ನಲ್ಲಿ ಯೂಸ್ ಆಗಿದ್ದರೆ ಕಾಮೆಂಟ್ ಮಾಡಿ ತಿಳಿಸಿ, ಅದು ಏನು ಅಂತಲೂ ಹೇಳಿ. ಸೋಲಾರ್ ಸಿಸ್ಟಮ್ ಇಮೇಜ್ ನೋಡಿದಾಗ ಮೆರ್ಕ್ಯುರಿನೇ ಸೂರ್ಯನಿಗೆ ಅತ್ಯಂತ ಹತ್ತಿರವಾದ ಗ್ರಹ ಅಂತ ನಮಗೆ ಅರ್ಥ ಆಗುತ್ತೆ. ಇದನ್ನು ನೋಡಿ ನಾವು ಏನು ಅನ್ಕೊಳ್ತೀವಿ ಅಂದರೆ ಮೆರ್ಕ್ಯುರಿ ಸೂರ್ಯನಿಗೆ ಹತ್ತಿರ ಇರೋದ್ರಿಂದ ಎಲ್ಲ ಪ್ಲಾನೆಟ್ಸ್ಗಿಂತ ಅದೇ ಬಿಸಿಯಾಗಿರುತ್ತೆ ಅಂತ. ಆದರೆ ಅದಕ್ಕಿಂತ ಶುಕ್ರಗ್ರಹ ಬಿಸಿಯಾಗಿರುತ್ತೆ. ಯಾಕಂದರೆ ಶುಕ್ರಗ್ರಹದಲ್ಲಿ ಥಿಕ್ ಕಾರ್ಬನ್ ಡೈಆಕ್ಸೈಡ್ ಅಟ್ಮಾಸ್ಫಿಯರ್ ಇರುತ್ತೆ. ಇದು ಹೀಟ್ನ ಟ್ರ್ಯಾಪ್ ಮಾಡುತ್ತೆ. ಇದನ್ನೇ ಗ್ರೀನ್ ಹೌಸ್ ಎಫೆಕ್ಟ್ ಅಂತ ಕರೀತಾರೆ. ಇದು ಹೀಟ್ನ ಹೆಂಗೆ ಟ್ರ್ಯಾಪ್ ಮಾಡುತ್ತೆ ಅಂತ ಒಂದು ಫುಲ್ ವಿಡಿಯೋ ಮಾಡಿದ್ದೀನಿ, ಅದನ್ನು ನೋಡಿದರೆ ನಿಮಗೆ ಅರ್ಥ ಆಗುತ್ತೆ. ಇದು ನಮ್ಮ ಭೂಮಿಯನ್ನು ಕಾಪಾಡ್ಕೊಳ್ಳೋಕೆ ಅಥವಾ ಭೂಮಿ ನಮ್ಮನ್ನು ಕಾಪಾಡೋಕೆ ಕೂಡ ತುಂಬ ಇಂಪಾರ್ಟೆಂಟ್. ಈ ವಿಷಯನ ಎಲ್ಲರೂ ತಿಳ್ಕೊಳ್ಳೇಬೇಕು. ಸೊ ಈ ವಿಡಿಯೋ ಕಂಪಲ್ಸರಿ ನೋಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಈ ವಿಡಿಯೋ ಲಿಂಕ್ ಲಾಸ್ಟಲ್ಲಿ ಹಾಕ್ತೀನಿ, ಇಲ್ಲ ಡಿಸ್ಕ್ರಿಪ್ಷನ್ನಲ್ಲಿ ಇರುತ್ತೆ.
ಅಗ್ನಿಪರ್ವತಗಳು ನೆಲದ ಮೇಲಷ್ಟೇ ನೀವು ಟಿ ವಿಗಳಲ್ಲಿ ಸಿನಿಮಾಗಳಲ್ಲಿ ನೋಡಿರ್ತೀರಿ. ಈ ಥರ ನೋಡಿರೋದ್ರಿಂದ ನೆಲದ ಮೇಲಷ್ಟೇ ಇರುತ್ತೆ ಅಂತ ಅಂದ್ಕೊಂಡಿರ್ಬೋದು. ಆದರೆ ಅಗ್ನಿಪರ್ವತಗಳು ನೀರಲ್ಲಿ ಕೂಡ ಇರುತ್ತೆ, ಅಂದರೆ ಸಮುದ್ರದೊಳಗೆ ಕೂಡ ಇರುತ್ತೆ. ನಿಜಕ್ಕೆ ನೆಲದ ಮೇಲೆ ಸುಮಾರು ಹದಿನೈದು ನೂರು ಆ್ಯಕ್ಟಿವ್ ವೋಲ್ಕೆನೋಸ್ ಇದ್ದರೆ ಸಮುದ್ರದಲ್ಲಿ ಸುಮಾರು ಹತ್ತು ಲಕ್ಷ ವೋಲ್ಕೆನೋಸ್ ಇವೆ. ಈ ವೋಲ್ಕೆನೋಸ್ ಹತ್ರ ವಿಚಿತ್ರವಾದ ಸಮುದ್ರ ಜೀವಿಗಳು ಕೂಡ ವಾಸಿಸ್ತಾ ಇರುತ್ತೆ. ಭೂಮಿಯಲ್ಲಿ ಮೊಟ್ಟ ಮೊದಲ ಜೀವಿಗಳು ಹೇಗೆ ಬದುಕಿರ್ಬೋದು ಅನ್ನೋದಕ್ಕೆ ಇವನ್ನ ಎಕ್ಸಾಂಪಲ್ ಆಗಿ ತೋರಿಸ್ಬೋದು. ಜೊತೆಗೆ ಈ ಅಂಡರ್ ವಾಟರ್ ವಾಲ್ಕೆನೋಸ್ ಎರಪ್ಟ್ ಆದಾಗ ಕೆಲವೊಂದು ಸಲ ದೊಡ್ಡ ದೊಡ್ಡ ಮೌಂಟೇನ್ಸ್ ಫಾರ್ಮ್ ಆಗ್ತವೆ. ಆ ಮೌಂಟೇನ್ಸ್ನ ಟಿಪ್ ಇರುತ್ತಲ್ಲ, ಆ ಟಿಪ್ನೇ ನಮಗೆ ಐಲ್ಯಾಂಡ್ಗಳಾಗೋಗ್ತವೆ. ಸೊ ತುಂಬ ಐಲ್ಯಾಂಡ್ಗಳು ಈ ಥರ ಸಮುದ್ರದಲ್ಲಿರೋ ಒಂದು ದೊಡ್ಡ ಪರ್ವತದ ತುದಿಗಳೇ. ನಾವು ಸ್ಕೂಲಲ್ಲಿದ್ದಾಗಿನಿಂದ ಕೇಳ್ತಾ ಇರೋ ಒಂದೇ ಒಂದು ಮಾತು ಮಂಗನಿಂದ ಮಾನವ ಅಂತ. ಸ್ಕೂಲ್ಗಳಲ್ಲಿ ಈ ಥರ ಪೋಸ್ಟರ್ಗಳನ್ನು ನೋಡಿದ್ರೂ ಇದೇ ಥರ ಅರ್ಥ ಆಗುತ್ತೆ. ಇದನ್ನು ನೋಡಿ ಕೆಲವರು ಮಂಗನಿಂದಲೇ ಮಾನವ ಬಂದಿದ್ದಾನೆ ಅಂತಾನೂ ಅರ್ಥ ಮಾಡ್ಕೊಳ್ತಾರೆ. ಇವಾಗ ಇರೋ ಮಂಗಗಳು ಯಾಕೆ ಮಾನವರಾಗ್ತಿಲ್ಲ ಅಂತ ಥಿಂಕ್ ಮಾಡ್ತಾರೆ. ನನಗೆ ಕಾಮೆಂಟ್ಸ್ನಲ್ಲಿ ಕೂಡ ಇದೇ ವಿಚಾರ ತುಂಬ ಜನ ಕೇಳಿದರು. ಅದಕ್ಕೆ ನಾನು ಲಾಸ್ಟ್ ಟೈಮ್ ಒಂದು ವಿಡಿಯೋ ಕೂಡ ಮಾಡಿದ್ದೀನಿ. ಸೊ ಆ ವಿಡಿಯೋ ನೀವು ನೋಡಿಲ್ಲ ಅಂದರೆ ಈಗ ಕೇಳಿ. ಆ ಫುಲ್ ವಿಡಿಯೋನ ಸಿಂಪಲಾಗಿ ಹೇಳ್ತೀನಿ. ಮಂಗನಿಗೂ ಮಾನವನಿಗೂ ಪೂರ್ವಜರು ಒಬ್ಬರೇ. ಆ ಪೂರ್ವಜರು ನೋಡೋಕೆ ಮಂಗನ ಥರ ಕಾಣ್ತಾರೆ. ಸೊ ನಾವು ಹೇಗೆ ಇವುಗಳಿಂದ ಎವಾಲ್ವ್ ಆಗಿದೀವೋ, ಇವಾಗ ಇರೋ ಚಿಂಪಾಂಜಿ, ಕೆಂಪು ಮಂಗ, ಕರಿಮಂಗ ಎಲ್ಲವೂ ಕೂಡ ಇದೇ ಥರ ಎವಾಲ್ವ್ ಆಗಿವೆ. ಅವೂ ಫೈನಲ್ ಪ್ರಾಡಕ್ಟ್ನೇ, ನಾವೂ ಫೈನಲ್ ಪ್ರಾಡಕ್ಟ್ನೇ. ಆದರೆ ಅವುಗಳಿಗೆ ಹತ್ತಿರವಾದ ಸಂಬಂಧಿಗಳು ಇವೆ. ಅಂದರೆ ಈಗ ಕೆಂಪು ಮಂಗ ಇದೆ, ಕರಿ ಮಂಗ ಇದೆ ಮತ್ತು ಇದೇ ಥರ ಕಾಣೋ ತುಂಬ ರೀತಿಯ ಮಂಗಗಳು ಇವೆ. ಅದೇ ರೀತಿ ಗೊರಿಲ್ಲಾ ಇದೆ, ಗೊರಿಲ್ಲಾದಲ್ಲೇ ತುಂಬ ರೀತಿಯ ಗೊರಿಲ್ಲಾಗಳು ನಿಮಗೆ ಕಾಣಿಸುತ್ತೆ. ಅದೇ ಥರ ನಮ್ಮ ಮಾನವರಲ್ಲೂ ಕೂಡ ತುಂಬ ರೀತಿಯ ಮಾನವರು ಇರ್ತಾ ಇದ್ರು. ಆದರೆ ಅವರು ಬಂದ ಬದಲಾವಣೆಗೆ ತಡ್ಕೊಳಕ್ಕಾಗದೆ ಮೊದಲೇ ಅಳಿದು ಹೋಗಿದ್ದಾರೆ. ನಾವು ಸ್ಟ್ರಾಂಗ್ ಆಗಿ ಇನ್ನೂ ಉಳಿದಿದ್ದೀವಿ. ಅಳಿದು ಹೋದ ಒಂದು ಮಾನವ ಜಾತಿ ಬಗ್ಗೆ ನಾನೊಂದು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಆ ವಿಡಿಯೋ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಅವರನ್ನು ನಿಯಾಂಡರ್ ತಾಲ್ಸ್ ಅಂತ ಕರೀತಾರೆ. ಇವರು ನಮಗಿಂತ ಕುಳ್ಳಗಾಗಿರ್ತಿದ್ರು, ಆದರೆ ನಮಗಿಂತ ಸ್ಟ್ರಾಂಗ್ ಆಗಿರ್ತಿದ್ರು. ನಮ್ಮ ಡಿ ಎನ್ ಎದಲ್ಲೂ ಕೂಡ ಇವ್ರ ಡಿ ಎನ್ ಎ ಇದೆ. ಇಷ್ಟು ಈ ವಿಡಿಯೋ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ. Thanks for watching.